ನನ್ನ ಹೆಸರು AravindaKulakarni ಅಂತ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ, ನಮ್ಮದು vijayapura ಜಿಲ್ಲೆ. ಇವರು SadashivaBaratagi ಅಂತ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ vijayapura. ಇವರು PanduHyati ಅಂತ ತಿಳ್ಕೊಂಡು ಅಲ್ಲಿ vijayapura ಜಿಲ್ಲೆ. ಇಡೀ ರಾಜ್ಯಾದ್ಯಂತ ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಸಬ್ಸಿಡಿ ರೂಪದಲ್ಲಿ ರೈತರಿಗೆ ವಿತರಣೆ ಮಾಡ್ತಾರೆ. ಆ ಪೈಪ್ಗಳನ್ನ ನಾವು ನೋಡಿದ್ರೆ ಇದರಲ್ಲಿ ಏನೂ ಇಲ್ಲ, ಸಂಪೂರ್ಣ ಕಳಪೆ ಮಟ್ಟದ್ದು ಅದಾವ. ಇದು ರೈತರಿಗೆ, ಇಡೀ ರಾಜ್ಯದ ರೈತರಿಗೆ ದೊಡ್ಡ ಪ್ರಮಾಣದ ಮೋಸ, ವಂಚನೆಯ ಒಂದು ದೊಡ್ಡ ಜಾಲನೇ ಇದೆ. ಇದೊಂಥರ ಮಾಫಿಯಾ ಅಂತ ಹೇಳ್ಬೋದು. ಈ ಮರಳು ಮಾಫಿಯಾ ಅಂತ ಹೆಂಗದ ಹಂಗಿದು ಸ್ಪ್ರಿಂಕ್ಲರ್ ಪೈಪ್ಗಳ ಒಂದು ಮಾಫಿಯಾ ಅಂತ ನಾವು ಹೇಳ್ಬೋದು. ಸುಮಾರು 700ರಿಂದ 1000 ಕೋಟಿ ರೂಪಾಯಿವರೆಗೆ ದೊಡ್ಡ ಪ್ರಮಾಣದ ಹಗರಣ ಅದು. ಒಂದು ಬಾರಿ ರೈತರಿಗೆ ಪೈಪ್ ವಿತರಣೆ ಮಾಡಿದ್ರೆ 7 ವರ್ಷವರೆಗೂ ಪೈಪ್ ಕೊಡೋದಿಲ್ಲ. ಈ ಪೈಪ್ ರೈತರು ತೆಗೆದುಕೊಂಡು ಹೋದ್ರೆ 6 ತಿಂಗಳ ಹೆಚ್ಚಂದ್ರೆ 1 ವರ್ಷ ಮಾತ್ರ ಬಾಳಿಕೆ ಬರ್ತದೆ. ಇವು ಹಲವಾರು ಮಾನದಂಡಗಳಿದ್ರೂ ಕೂಡ ಮಾನದಂಡಗಳನ್ನ ಇವರು ಸಂಪೂರ್ಣ ಕಡೆಗಣಿಸಿದಾರೆ. ಯಾರು ನೋಂದಾಯಿತ ಕಂಪನಿಗಳು, ಈ ಸ್ಪ್ರಿಂಕ್ಲರ್ ಪೈಪ್ಗಳನ್ನ ತಯಾರು ಮಾಡ್ತಕ್ಕಂಥ ನೋಂದಾಯಿತ ಕಂಪನಿಗಳು ಸಂಪೂರ್ಣ ಮಾನದಂಡಗಳನ್ನ ಕೈ ಬಿಟ್ಟು ತಮ್ಮ ಮನಸ್ಸಿಗೆ ಬಂದಂಗ ಹಣವನ್ನು ಲೂಟಿ ಮಾಡಲಿಕ್ಕೆ ಸಂಪೂರ್ಣ ಕಳಪೆ ತಯಾರು ಮಾಡಿದ್ದಾರೆ. ಇದನ್ನ ರೈತರಿಗೆ ಪೂರೈಸಬೇಕಾತಂದ್ರ ಕೃಷಿ ಇಲಾಖೆ ವಾಹನದಲ್ಲಿನೇ ರೈತರ ಸಮಕ್ಷಮ ಪೈಪ್ಗಳನ್ನ ವಾಹನದಲ್ಲಿ ಇಟ್ಟುಕೊಂಡು ರೈತನ ಜಮೀನಿಗೆ ಬಂದು ಅಲ್ಲಿ ಫ್ರೀ ಇನ್ಸ್ಪೆಕ್ಷನ್ ಮಾಡಿ ಪೈಪ್ ಅಳವಡಿಸಿ ನೀರು ಅದರಲ್ಲಿ ಸರಬರಾಜು ಯಾವ ರೀತಿ ಆಗ್ತದೆ, ಸರಿ ಆಗ್ತದೆ ಇಲ್ಲೋ ಅಥವಾ ಎಲ್ಲಾದ್ರೂ ಲೀಕ್ ಆಗ್ತದೆ ಅಂತಕ್ಕಂಥದ್ದು ಖಾತ್ರಿ ಪಡಿಸ್ಕೊಂಡ ನಂತರ GPS ಮಾಡಿ ನಂತರ ಏನು ಪೈಪ್ಗಳನ್ನ ಸರಬರಾಜು ಮಾಡಿರ್ತಕ್ಕಂಥ ನೋಂದಾಯಿತ ಕಂಪನಿಗಳಿಗೆ ಹಣವನ್ನ ಪೇಡ್ ಮಾಡೋಕೆ ನಿಯಮ ಅದು. ಅದು ಯಾವುದೂ ಮಾಡಂಗಿಲ್ಲ. ರೈತರಿಗೆ ಹೇಳ್ತಾರೆ ನೀವೇ ವಾಹನ ತೊಗೊಂಬರತ್ತೆ ಹೇಳ್ತಾರೆ. ರೈತರು ಗೊತ್ತಿರಲ್ಲ. ರೈತರು ತಮ್ಮ ವಾಹನ ಗೂಡ್ಸ್ ಗಾಡಿ ಯಾವ್ದು ತೊಗೊಂಬಂದು ಅವರೇ ಹೇರ್ಕೊಂಡು ಹೋಗ್ತಾರೆ. ಯಾವ ಒಬ್ಬ ಅಧಿಕಾರಿಗಳು ಬರಲ್ಲ ತಾಲೂಕು ಮಟ್ಟದಾಗ. ರೈತರಿಗೆ ಒಳ್ಳೆ ಅದನ್ನ ಸ್ಪ್ರಿಂಕಲ್ ಪೈಪ್ಗಳನ್ನ ಜೋಡಣೆ ಮಾಡ್ಕೊಂಡು ನೀರು ಅಷ್ಟು ಹೋಗ್ಬಿಡ್ತಾರೆ ಅವರು. ಹಿಂಗಾಗಿ ಏನೂ ಇಲ್ಲ ಇದರಲ್ಲಿ. ನೋಡಿದ್ರೆ ತಮಗೆ ತಮ್ಮ ಗಮನಕ್ಕೆ ಬರ್ತದೆ, ಇಲ್ಲಿ ಏನು ಇದರಲ್ಲಿ ಏನೂ ಇಲ್ಲ, ಸಂಪೂರ್ಣ ಹಾಳಾಗೋಗಿದೆ. ಈ ರೀತಿ ಆದ್ರೆ ರೈತರು ಬದುಕೋದು ಹೆಂಗ? ಇದು ಮಹತ್ವಾಕಾಂಕ್ಷಿ ಯೋಜನೆ ಸರ್ಕಾರ ತಂದಿರೋದು. ಆದ್ರೆ ಈ ರೀತಿ ಸರ್ಕಾರ ಶಾಮೀಲಾಗ್ಯದ ಈ ವಿಷಯದಲ್ಲಿ. ಕೃಷಿ ಸಚಿವರಿಗೆ ಸುಮಾರು ಒಂದ್ 2 ಸಲ ನಾವು ಭೇಟಿ ಮನವಿ ಕೊಟ್ಟೆವು. ಆಯ್ತು, ಇದ್ರ ಬಗ್ಗೆ ತನಿಖೆ ಮಾಡ್ತೇವೆ ಅಂದ್ರು. ಆಯುಕ್ತರಿಗೆ ಕೊಟ್ಟಿದ್ದೆವು, ಕೃಷಿ ಇಲಾಖೆ ಅವರು ಕೂಡ ತನಿಖೆ ಮಾಡ್ತೀವಿ, ಇದು ಅವರು ಏನು ಮಾಡಿಲ್ಲ. ಇದನ್ನು ಇವ್ರು ಮಾಡ್ಲಿ ತಿಳ್ಕೊಂಡು ಲೋಕಾಯುಕ್ತಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟೆವು, ದೂರು ಕೊಟ್ಟಿದ್ದೆವು. ಲೋಕಾಯುಕ್ತರು ಪದೇ ಪದೇ ನಮಗೆ ಕೇಳ್ತಾರ, ಇದಕ್ಕೆ ಆಧಾರ ಏನು ಕೊಡ್ರಿ ಅಂತ. ಮತ್ತು ಪೈಪ್ ಕೊಟ್ಟಿದ್ದೆವು, ರೈತರ ಕಡೆಯಿಂದ ಲೆಟರ್ ಕೊಟ್ಟಿದ್ದೆವು ಕಳಪೆ ಅನ್ನೋದ್ ಬಗ್ಗೆ. ಇದ್ರ ಮೇಲೆ ತನಿಖೆ ಮಾಡೋದು ಲೋಕಾಯುಕ್ತರ ಜವಾಬ್ದಾರಿ. ಮತ್ತೆ ನೆಕ್ಸ್ಟ್ ಈಗ ನಾವು ಅನಿವಾರ್ಯ ರಾಜ್ಯದ ಕರ್ನಾಟಕ ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ದಾವೆಯನ್ನು ಹೂಡಲಿಕ್ಕೆ ನಾವು ತೀರ್ಮಾನ ತಗೊಂಡಿದ್ದೇವೆ.